ಸರ್, ಅದೇ ಇವತ್ತು ಸ್ಪೆಷಲ್ ಆಗಿ ಆ, ಅಪ್ಪು ಸರ್ ಸಮಾಧಿಗೆ ಬಂದಿದ್ರಿ, ಭೇಟಿ ಕೊಟ್ಟಿದ್ದೀರಿ. ಆ, ಆ ಮೂಮೆಂಟ್ ಬಗ್ಗೆ ಶೇರ್ ಮಾಡೋದು.
ಸರ್, ಅಪ್ಪು ಸರ್ ಯಾವಾಗಲೂ ಒಬ್ಬ ಹೊಸ ಕಲಾವಿದರಿಗೆ ಅಥವಾ ಯಾರೇ ಒಬ್ಬರು ತುಂಬ ಕೆಲಸ ಚೆನ್ನಾಗಿತ್ತು, ಅವ್ರ ಸಿನಿಮಾ ಚೆನ್ನಾಗಿತ್ತು ಅಂತ ಅಂದರೆ ಫಸ್ಟ್ ವಿಶ್ ಮಾಡ್ತಿದ್ದಿದ್ದೇ ಅವರು. ಸೊ ಇವತ್ತಿಗೆ ನನಗೆ ಅವರ ಒಂದು ಕಾಲ್ ಇಲ್ಲ, ಒಂದು ಒಂದು ಇದಿಲ್ಲ ಅನ್ನೋದು ಒಂದು ಬೇಜಾರಿಂದ ಇದ್ದೆ. But at the same time ಅವ್ರ ಆಶೀರ್ವಾದ ನಾವು ತಗೊಳ್ಳೇಬೇಕು, ಎಂಥ ಹೊಸ ಕಲಾವಿದಾಗಲಿ ಯಾರೇ ಆಗಲಿ. ನಾನು ಅದಕ್ಕೋಸ್ಕರ ಅಪ್ಪು ಸರ್ಗೆ ಇದನ್ನು ಡೆಡಿಕೇಟ್ ಮಾಡೋದಕ್ಕೋಸ್ಕರ ಇಲ್ಲಿ ತೊಗೊಬಂದಿದ್ದೀನಿ. I have taken his blessings. ಇನ್ನು ಮುಂದಿನ ಕೆಲಸದ ಕಡೆ ಮುಂದೆ ನಡೀತಾ ಇರ್ತೀವಿ. ಯಾವಾಗಲೂ ಅವ್ರ ಆಶೀರ್ವಾದ ನಮ್ಮ ಮೇಲಿರುತ್ತೆ ಸರ್.
ಸರ್, ಬಿಗ್ ಬಾಸ್ ಹೇಗೆ ಬದಲಾವಣೆ ತಂತು? ಸೊ ನೆಕ್ಸ್ಟ್ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಬಗ್ಗೆ ಹೇಳೋದು.
ಸರ್, <laughs> ದೊಡ್ಡ ಬದಲಾವಣೆ ಸರ್ ನನ್ನ ಲೈಫಲ್ಲಿ. ಈ ರೀತಿ ಒಂದು ಜನರ ಪ್ರೀತಿ ಏನಿದೆ, ಮುಂಚೆ ಇತ್ತು, ಸಣ್ಣ ಮಟ್ಟಿಗಿತ್ತು, ಬಟ್ ಬೂಮ್ ಸರ್. ಇದೊಂದು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ರೇಂಜಿಗಿರುತ್ತೆ ಅಂತ. ಒಂದು ಸಣ್ಣ ಮಟ್ಟಿಗಿದ್ದ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ this is big. ಭಾಳ ದೊಡ್ಡ ಜವಾಬ್ದಾರಿ ಇದೆ ನನ್ನ ಮೇಲೆ. ಒಳ್ಳೊಳ್ಳೆ ಸಿನಿಮಾಗಳು ಮಾಡೋ ಮಾಡುವಲ್ಲಿ ನಾನು ನನ್ನ ಹೆಜ್ಜೆ ಇಡ್ತೀನಿ ಸರ್.
ಎಸ್, ಸದ್ಯಕ್ಕೆ ಎಲ್ಲರೂ ಸೇರಿ ಮತ್ತೆ ಜೊತೆ ಆಗುವಂಥ ಸಂದರ್ಭ ಯಾವಾಗ ಆಗ್ಬೋದು, ಹೇಗೆ ಅನ್ನೋದು?
ಸರ್, ವೆರಿ ಸೂನ್. ಸದ್ಯಕ್ಕೆ ಅವರು ಎಲ್ಲರೂ ಅವರ ಒಂದು ಸಕ್ಸಸ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಒಂದಷ್ಟು ಅವ್ರದ್ದು ಪರ್ಸ್ನಲ್ ಕೆಲಸಗಳಿರುತ್ತೆ, ಸಿನಿಮಾ ಕೆಲಸಗಳಿರುತ್ತೆ, ಆ ಥರ ಎಲ್ಲ ಇರುತ್ತೆ. ಸೊ let them finish, ಎಲ್ಲರೂ ಮುಗಿಸ್ಕೊಳ್ಳಿ. ನಾವೊಂದು ಮೀಟ್ ಆರ್ಗನೈಸ್ ಮಾಡಿ we will definitely meet sir.
Thank you.
Thank you.